Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಕೈ ಹಿಡ್ದು ಅದೇನಿದೆಲ್ಲ ವಾಶ್ ಮಾಡ್ಕೊಳಕ್ಕೆ ವೈಟ್ ವೈಟ್ ಅಂತ.
ನಾನಿವತ್ತು ಯಾವ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ ಅಂತಂದರೆ, ನಾನು ಮಂಗಳೂರು ಬನ್ಸ್ ಮಾಡೋಣ ಅಂತ ಇದ್ದೀನಿ.
ಈ ಕೋಕೋನಟ್ಸ್ಗೂ.
ನನ್ನ ಮಗಳು ಕೂಡ ಹೇಳಿದ್ಲು, ಅಮ್ಮ ಬನ್ಸ್ ಮಾಡಮ್ಮ ಅಂತೇಳಿ. ಹೋಗಲಿ ಬೇರೆ ಬನ್ ಆದರೂ ನಾವು ಬನ್ ಥರ ಮಾಡ್ತಾರಲ್ವ, ಓವನ್ ಇದ್ದರೆ ಆ ಥರದ್ದೆಲ್ಲ ಮಾಡೋಣ ಅಂದರೆ ಆ ಥರದ್ದು ಓವನು ಇಲ್ಲ, ಆ ಥರದ್ದೆಲ್ಲ ನಾವು ಮಾಡೋಂಥ ಇದೂ ಅನುಕೂಲನೂ ಇಲ್ಲ. ಹಂಗಾಗ್ಬಿಟ್ಟು ನಾನು ಇಂಟ್ರೆಸ್ಟು ಇರಲಿಲ್ಲ ಅದ್ರ ಬಗ್ಗೆ. ಇದಾದರೆ ಒಂದು ಒಂದು ಪಕ್ಷ ಚಟ್ನಿಯಲ್ಲಿ ತಿನ್ಬೋದು, ಅಥವಾ ತುಪ್ಪದಲ್ಲಿ ತಿನ್ಬೋದು, ಸಾಂಬಾರಲ್ಲಿ ತಿನ್ಬೋದು, ಎಣ್ಣೆಯಲ್ಲಿ ತೇಲ್ಸಿ ಮನೇಲೇ ಫಟಾಫಟ್ ಅಂತ ಆಗುತ್ತೆ. ಫಟಾಫಟ್ ಅಂತ ಅಂದರೆ ಒಂದಿನ ಫುಲ್ ನೆನೆ ಇಡಬೇಕಾಗುತ್ತೆ, ಅಷ್ಟು ಈಸಿಯಾಗಿ ಆಗೋದು ಇಲ್ಲ. ಆಯಿತು, ನನ್ನ ಮಗಳು ಹೇಳಿದ್ಲಲ್ಲ ಕೇಳಿದ್ಲಲ್ಲ ಅಂತೇಳಿ ಬಂದ್ ಮಾಡೋಣ ಅಂತೇಳ್ಬಿಟ್ಟು ಮನೆಯಲ್ಲೂ ಕೂಡ ಮೊನ್ನೆ ಬಾಳೆಹಣ್ಣು ತೊಗೊಂಡು ಬಂದವು, ತುಂಬ ಹಣ್ಣಾಗಿದ್ವು, ವೇಸ್ಟ್ ಆಗ್ತಾವಲ್ಲ ಅಂತೇಳ್ಬಿಟ್ಟು ನನ್ನ ಮಗಳು ಕೇಳಿದಾಳೆ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಹಿಟ್ಟನ್ನ ನಾನು ನೆನ್ನೆ ರಾತ್ರಿನೇ ನಾನು ಮೊಸರು ಹಾಕಿ, ಬಾಳೆಹಣ್ಣು ಹಾಕಿ, ಮತ್ತು ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ ಮತ್ತು ಮೈದಾ ಹಿಟ್ಟು, ಗೋಧಿ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಕಲಸಿದ್ದೀನಿ. ಒಂದನೇ ನೀರನ್ನು ಕೂಡ ನಾನು ಹಾಕಿಲ್ಲ. ಅದರಲ್ಲೇ ನಾವು ನಮಗೆ ಈ ತಿಕ್ನೆಸ್ಸಿಗೆ ಇರಬೇಕು. ನೋಡಿ ಎಷ್ಟು ಸ್ಮೂತಾಗಿದೆ ಅಷ್ಟಿರಬೇಕು, ತುಂಬ ಗಟ್ಟಿಗೆ ಇರಬಾರ್ದು. ನಾನು ಈ ಒಂದು ಹದದಲ್ಲಿ ನಾನು ಕಲ್ ಕಲಸಿ ಇಟ್ಟಿದ್ದೀನಿ. ಅದು ಒಂದು ದಿನ ಫುಲ್ಲು ನೆಂದಿದೆ ಚೆನ್ನಾಗಿ, ಒಂದು ನೈಟ್ ಫುಲ್ ನೆಂದಿದೆ. ಅದು ಫ್ರಿಜ್ಜಲ್ಲೇ ಇಟ್ಟಿದ್ದೆ. ಇವಾಗ ನಾವು ಪೂರಿಗಿಂತ ದಪ್ಪ ಒಂದು ಚಪಾತಿ ಉಜ್ಜಕ್ಕೆ ಏನು ತೊಗೊತೀವಲ್ವ ಉಂಡೆ, ಅಷ್ಟು ತೊಗೊಂಡ್ರೂ ಪರವಾಗಿಲ್ಲ. ಬಟ್ ಆದರೆ ಪೂರಿಗೆ ನಾವು ಯಾವ ಥರ ಉಜ್ತೀವಿ ನೋಡಿ ತೆಳುಗೆ, ಅದಕ್ಕಿಂತ ದಪ್ಪ ಇರಬೇಕು. ಅಷ್ಟರ ಮಟ್ಟಿಗೆ ನಾವು ಇದನ್ನು ಉಜ್ಕೋಬೇಕು. ಉಜ್ಕೊಂಡು ಎಣ್ಣೆ ಚೆನ್ನಾಗಿ ಕಾಯಿಸಿದ ನಂತರ ಅದನ್ನು ನಾವು ಇದನ್ನು ಬಿಡಬೇಕಾಗುತ್ತೆ. ಆದರೆ ಇದು ಒಂದು ದಿನ ನೆನೆಲೇಬೇಕು ಅಂತ ಹೇಳ್ತಾರೆ. ಏನಕ್ಕೆ ಅಂತಂದರೆ ಹುಳಿ ಬರಬೇಕು ಅಂತಂದರೆ, ನಾನು ನಾನು ಕೂಡ ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಹುಳಿ ಬರಲೇಬೇಕು, ಅದು ತಕ್ಷಣಕ್ಕೆ ಮಾಡೋಕ್ಕೆ ಬರೋದಿಲ್ಲ, ಅಷ್ಟು ಚೆನ್ನಾಗಿರೋದಿಲ್ಲ. ಒಂದು ದಿನ ಫುಲ್ಲು, ಒಂದು ನೈಟ್ ಫುಲ್ಲು ನೆನೆ ಇಟ್ಟರೆ ಅದು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಬರುತ್ತೆ, ಸ್ಪಾಂಜಸ್ ಆಗಿ ಬರುತ್ತೆ ಅಂತೇಳ್ಬಿಟ್ಟು. ಬಟ್ ಆದರೆ ನಾನು ಮಾಡಿದ ರೀತಿ ನೀವು ನೋಡ್ತಾ ಇದ್ದೀರಾ, ನೋಡೋಣ ಹೇಗೆ ಬರುತ್ತೆ ಅಂತೇಳಿ. ಪರವಾಗಿಲ್ಲ, ತಿನ್ಬೋದು, ಚೆನ್ನಾಗಿತ್ತು. ನನ್ನ ಮಗಳು ಕೂಡ ತುಪ್ಪದಲ್ಲಿ ತಿಂದಳು, ಇಷ್ಟಪಟ್ಟು ತಿಂದಳು, ಟೇಸ್ಟಿಯಾಗಿ ಇತ್ತು. ನೋಡಿ, ಈ ಅದಕ್ಕೆ ಉಜ್ಕೋಬೇಕಾಗುತ್ತೆ. ಅಂದರೆ ಇದಕ್ಕಿಂತ ಸ್ವಲ್ಪ ಅಗಲ, ಬಟ್ ಅದು ದಪ್ಪ ಇರಬೇಕು. ಯಾಕಂದರೆ ಅದು ಉಬ್ಬಬೇಕಲ್ವ, ಬನ್ ಥರ ಉಬ್ಬಬೇಕಲ್ವ, ಅದು ಸೇಮ್ ಬನ್ ಥರನೇ ಉಬ್ಬಿತ್ತು. ಬನ್ ಥರನೇ ಉಬ್ಬಿತ್ತು ಅಂತಂದರೆ ಬೇರೆ ನಾವು ನೋಡ್ದಾರೆಲ್ಲನೂ ಕೂಡ ಇದೇನು ಬನ್ನ ಅಂತ ಕೇಳಿದರು. ಅದಕ್ಕೆ ಇದ್ರ ಹೆಸರು ಮೋಸ್ಟ್ಲಿ ಅದಕ್ಕೆ ಅದೇ ಅದಕ್ಕೆ ಅನಿಸುತ್ತೆ ಇದು ಬನ್, ಮಂಗ್ಳೂರು ಬನ್ ಅಂತ ಇಟ್ಟಿರೋದು. ಮೋಸ್ಟ್ಲಿ ಮಂಗ್ಳೂರು ಸೈಡ್ನವರೇ ಕಂಡು ಹಿಡಿದಿರಬೇಕು ಮಂಗ್ಳೂರು ಬನ್ ಅನ್ನೋ ಒಂದು ಹೆಸರು ಬಂದಿರೋದು. ಯಾರು ನೋಡಿದರೂ ಕೂಡ ಇದು ಬನ್ನ ಬನ್ನ ಅಂತಂದರು. ಬಟ್ ಆದರೆ ಬನ್ ಕಲರ್ ಇತ್ತು. ಬಟ್ ಬನ್ನಿಗೂ ಮತ್ತು ಈ ಒಂದು ಬನ್ನಿಗೂ ಸ್ವಲ್ಪ ವ್ಯತ್ಯಾಸ ಗೊತ್ತಾಗುತ್ತೆ, ಚೇಂಜಸ್ ಇರುತ್ತೆ. ಬಟ್ ನೋಡಿದ ತಕ್ಷಣ ಹೇಳೋಂಥದ್ದು ಇದು ಯಾವ ಥರ ಇದೆ ಏನು ಅಂತ ಕೇಳಬೇಕು ಅಂತ ಕೇಳಬೇಕು ಅಂತ ಏನಾದರೂ ಒಂದು ಹೆಸರು ಹೇಳಿದರೆ ಅದು ಬನ್ ಅಂತಲೇ ಹೇಳ್ತಾರೆ. ಬೇರೆ ಒಂದು ಯಾವುದೂ ಹೇಳೋದಕ್ಕೆ ಬಾಯೇ ಬರೋದಿಲ್ಲ, ಆ ಥರನೇ ಬಂದಿತ್ತು ಸೇಮ್.
ತುಂಬ ಚೆನ್ನಾಗಿತ್ತು. ಅದಕ್ಕೆ ಬನ್ನಿಗಾದರೆ ಮೇಲ್ಗಡೆ ಸ್ವಲ್ಪ ಆಯಿಲ್ ಹಾಕ್ತಾರಲ್ವ, ಸ್ವಲ್ಪ ಹಂಗಾಗಿ ಆಯಿಲ್ ಆಯಿಲ್ ನಿಶ್ ಇರುತ್ತೆ. ಇದಕ್ಕೆ ಆಯಿಲ್ ಹಾಕೋದಿಲ್ಲ ನೋಡಿ, ಹಂಗೆ ಸ್ವಲ್ಪ ಡ್ರೈ ಥರ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ವ್ಯತ್ಯಾಸ ಕಾಣುತ್ತೆ ನೋಡಿ. ಇವಾಗ ನಾನು ಚೆನ್ನಾಗಿ ಎಣ್ಣೆ ಕಾದಿತ್ತು, ಆವಾಗ ನಾನು ಈಗ ಪೂರಿ ಏನು ಪೂರಿ ಥರ ಉಜ್ಜಿಕೊಂಡು ಬನ್ನಿಗೆ ರೆಡಿ ಮಾಡಿಟ್ಟಿದ್ದಲ್ವ ಮಂಗಳೂರು ಬನ್ನಿಗೆ, ಅದನ್ನು ಹಾಕಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತೇಳಿ. ಇದಕ್ಕೂ ಇದಾದ ನಂತರನೂ ಕೂಡ ನೆಕ್ಸ್ಟ್ ಬರೋವೆಲ್ಲನೂ ಕೂಡ ಚೆನ್ನಾಗಿ ಉಬ್ಬಿ ಬಂದವು. ಒಂದು ದಿನ ಫುಲ್ ನೆನೆ ಹಾಕಿ ಇಟ್ಟಿದ್ದೆ ನಾನು. ತಕ್ಷಣವೇ ಮಾಡಬೇಕು ಅಂತ ನೆನ್ನೆನೇ ಮಾಡೋಕ್ಕೆ ಹೋದೆ. ಆಮೇಲೆ ಒಂದು ಸಲ ನಾನು ಕೂಡ ಯೂಟ್ಯೂಬಲ್ಲಿ ಚೆಕ್ ಮಾಡಿದ ನಂತರ ಗೊತ್ತಾಯಿತು, ಇದು ಫುಲ್ ನೆನೆ ಹಾಕಬೇಕು, ಒಂದು ದಿನ ಫುಲ್ ನೆನೆ ಹಾಕಿದ್ರೇ ಅದು ನೀಟಾಗಿ ಬರೋದು ಅಂತೇಳಿ. ಹಾಗಾಗಿ ನೆನೆ ಬಿಟ್ಟೆ, ಇಲ್ಲ ನೆನೆನೇ ಮಾಡ್ತಾಯಿದ್ದೆ ನಾನು. ಇನ್ನೊಂದು ನನ್ನ ಮಗಳು ಗುಳಿ ಬಜ್ಜಿ ಅಂತ ಹೇಳ್ತಾರಲ್ವ, ಅದನ್ನು ಮಾಡಮ್ಮ ಅಂತ ಹೇಳಿದರೆ ಅದನ್ನು ಮಾಡಿದರೆ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ನೋಡಿ ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿ ಬಂದಿದೆ. ಸಕ್ಕರೆ ಹಾಕಿರೋದ್ರಿಂದ ಇನ್ನೂ ಫುಲ್ಲು ಕಲರ್ ಬ್ರೌನಿಶ್ ಆಗಿ ಬರ್ತಾ ಇದೆ. ಒಂದಕ್ಕೊಂದು ಚೆನ್ನಾಗಿ ಉಬ್ಬಿ ಚೆನ್ನಾಗಿ ಬರ್ತಿದೆ. ಪೂರಿ ಥರನೂ ಉಬ್ಬಿ ಬರ್ತವೆ ಒಂದೊಂದು ಸಲ, ಕೆಲವೊಂದು ಸಲ ಪೂರಿನೂ ಕೂಡ ಇಷ್ಟು ಚೆನ್ನಾಗಿ ಕ ಉಬ್ಬರಲ್ಲ, ಫ್ಲ್ಯಾಟಾಗಿರ್ತವೆ. ಇದು ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಅಂದರೆ ಈ ತಿಂಡಿ ನನ್ನ ಮಗಳು ತುಂಬ ಇಷ್ಟಪಟ್ಲು. ನನ್ನ ಮಗಳು ಇಷ್ಟು ಇಷ್ಟಪಡ್ತಾಳೆ ಅಂತ ಗೊತ್ತಿದ್ದಿದ್ರೆ ನಾನು ಯಾವಾಗ್ಲೂ ಮಾಡ್ತಾಯಿದ್ದೆ. ಪಾಪ ಅವಳು ಏನೂ ನನ್ನ ಹತ್ರ ಜಾಸ್ತಿ ಶೇರ್ ಮಾಡ್ಕೊಳ್ಳೋದಿಲ್ಲ, ಇಂಥದ್ದು ಬೇಕೇ ಬೇಕು ಅಂತ. ಕೆಲವೊಂದು ಟೈಮಲ್ಲಿ ಏನು ಕೇಳ್ತಾಳೆ ಅಂದರೆ ಪಲಾವ್ ಐಟಮು ಆ ಥರ ಕೇಳ್ತಾ ಇರ್ತಾಳೆ, ಪಲಾವ್ ಮಾಡಮ್ಮ ಅಂತ ಕೇಳ್ತಾ ಇರ್ತಾಳೆ. ಜಾಸ್ತಿ ಕೇಳೋದೆ ಪಲಾವು. ಅದಾದ ನಂತರ ಜಾಸ್ತಿ ರಿಪೀಟ್ ರಿಪೀಟ್ ಅದನ್ನೇ ಮಾಡಿದ್ದೀನಿ. ಬೇರೆ ಅದೇನಾದರೂ ಹೇಳು ಅಂದಾಗ ಮಾತ್ರ ಕೇಳೋದವಳು ಟೊಮ್ಟೊ ಬಾತು, ಆ ಪುಳಿಯೋಗರೆ ಈ ಥರದ್ದು. ಅವಳು ಜಾಸ್ತಿ ಇಷ್ಟಪಡೋಂಥದ್ದು ಪಲಾವು. ಹಂಗಾಗ್ಬಿಟ್ಟು ನಾನು ಪಲಾವ್ ಅಷ್ಟೇ ಮಾಡ್ತಾಯಿದ್ದೆ. ಇದವಳಿಗೆ ತುಂಬ ಇಷ್ಟ ಆಗಿತ್ತು. ಆಗೊಮ್ಮೆ ಈಗೊಮ್ಮೆ ಮಾಡಿಕೊಡ್ಬೇಕು ಅಂತ ನನಗೆ ಇವು ಈ ತಿಂಡಿನೂ ಕೂಡ ಅವಳಿಗೆ ಇಷ್ಟ ಅಂತ ನನಗೆ ನೆನ್ನೆ ಗೊತ್ತಾಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಸ್ಮೆಲ್ಲು ಕೂಡ ಏನು ಸಖತ್ತಾಗಿತ್ತು. ತಿಂದರೂ ಕೂಡ ಸಖತ್ತಾಗಿ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ನೋಡಿ ಈ ಥರ ಬಂದಿದೆ. ಇದನ್ನು ಓಪನ್ ಮಾಡಿ ನೋಡಿದರೂ ಕೂಡ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಈ ರೀತಿ ಬಂದಿದೆ. ಬೇರೆಯವರೆಲ್ಲನೂ ಇದೇ ಥರ ಇರುತ್ತೆ ಏನೋ ಗೊತ್ತಿಲ್ಲ, ಒಟ್ಟು ನನಗೇನೋ ಇಷ್ಟ ಆಯಿತು. ನಾನು ಯೂಟ್ಯೂಬಲ್ಲಿ ನೋಡಿದ ಪ್ರಕಾರನೂ ಇದಕ್ಕಿಂತ ಸ್ವಲ್ಪ ದಪ್ಪ ಇರುತ್ತೆ, ಬಟ್ ಅದನ್ನು ಈ ಮಟ್ಟದಲ್ಲಿ ಚೆನ್ನಾಗಿದೆ. ಏನು ಇದನ್ನು ಅಲ್ಗಳಿಯೋ ಥರ ಏನಿದೆ ಅಂತ ಅನ್ನಿಸ್ಲಿಲ್ಲ, ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗಿತ್ತು, ಉಬ್ಬಿತ್ತು, ಕಲರ್ಫುಲ್ಲಾಗಿ ಬಂದಿತ್ತು ಸಕ್ಕರೆ ಹಾಕಿರೋದ್ರಿಂದ. ತುಂಬ ಸುಡ್ತಾ ಇದೆ, ಅದು ನಾನು ಉಬ್ಬಿ ಉಬ್ಬಿ ತಿಂತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತೇಳಿ. ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕೆ ಚಟ್ನಿ ಕಾಂಬಿನೇಷನ್ ಮಾಡಬೇಕು ಅಂತ ಇದ್ದೀನಿ. ಇದನ್ನು ನಾನು ಈ ಒಂದು ಯೂಟ್ಯೂಬ್ಗೋಸ್ಕರ, ನಾನು ಹೆಂಗೂ ನಾನು ಯೂಟ್ಯೂಬ್ ಮಾಡ್ತೀನಲ್ವ, ಯೂಟ್ಯೂಬ್ಗೋಸ್ಕರ ಒಂದು ರೆಸಿಪಿ ಆಗುತ್ತೆ, ನಾಳೆಗೆ ಏನು ಹಾಕಬೇಕು ಅನ್ನೋದೊಂದು ಚಿಂತೆ ಇತ್ತು ನನಗೆ. ಹಂಗಾಗಿ ಇದನ್ನು ಮಾಡಿದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೋದು ಅಂತೇಳಿ ಮಾಡಿದೆ. ಬಟ್ ಆದರೆ ನನ್ನ ಮಗಳಿಗೆ ಇಷ್ಟಿಷ್ಟ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಪಾಪ ನಾನು ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆ ಇದನ್ನೆಲ್ಲ ನಾನು ಟ್ರೈನೂ ಕೂಡ ಮಾಡೋಕ್ಕೆ ಹೋಗ್ತಾಯಿಲ್ಲ, ಏ ಅವೆಲ್ಲ ಏನು ಅಂತೇಳಿ ಅಷ್ಟೊಂದು ಇಂಟ್ರೆಸ್ಟೇ ಕೊಡ್ತಾಯಿಲ್ಲ ಈ ಥರದ್ದೆಲ್ಲ ಸ್ನ್ಯಾಕ್ಸ್ಗಳು ಇದೆಲ್ಲ ಮಾಡೋದಕ್ಕೆ ನನ್ನ ಮನಸ್ಸೇ ಕೊಡ್ತಾನೇ ಇರಲಿಲ್ಲ. ಯಾವುದೋ ಒಂದು ಗುಂಗಲ್ಲಿ ಕೂತ್ಕೊಂತಿದ್ದೆ. ನನ್ನ ಮಗಳು ಈ ಥರದ್ದೆಲ್ಲ ಇಷ್ಟಪಡೋಳು. ಪಾಪ ಅವಳು ಕೇಳ್ತಾನೆ ಇರಲಿಲ್ಲ, ಬಾಯ್ಬಿಟ್ಟು ಕೇಳಲೂ ಇಲ್ಲ ಆ ಟೈಮಲ್ಲೂ ಕೂಡ. ನಾನಿವಾಗ ಅನ್ಫಾರ್ಚುನೇಟ್ಲಿ ಯೂಟ್ಯೂಬ್ಗೆ ಹಾಕ್ಲೆ ಹಾಕ್ಬೇಕಲ್ವ, ಏನು ಹಾಕೋದು ಏನು ಮಾಡಾಕೋದು ಯೂಟ್ಯೂಬ್ಗೆ ವೀಡಿಯೋಸು ಅಂತ ಅಂದಾಗ ನನಗೊಂದು ರೆಸಿಪಿ ಜ್ಞಾಪಕ ಬಂತು. ಅದು ಕೂಡ ನನ್ನ ಮಗಳಿಗೆ ಕೂಡ ತುಂಬ ಇಷ್ಟ ಆಗಿದ್ದಂಥದ್ದು. ಅವಳು ಕೂಡ ಮಾಡಮ್ಮ ನಂಗೆ ಇಷ್ಟ ತಿಂತೀನಿ ಅಂತಂದ್ಲು. ಹಾಗಾಗಿ ಮಾಡಿದೆ, ಅವಳು ತುಂಬ ಇಷ್ಟಪಟ್ಟೆ ತಿಂದಳು. ಮುಂಚೆ ಈ ಥರದ್ದೆಲ್ಲ ನಾನು ಯಾವುದೂ ಟ್ರೈನು ಕೂಡ ಮಾಡಿರಲಿಲ್ಲ, ಯೂಟ್ಯೂಬ್ಗೋಸ್ಕರನೇ ಮಾಡಿದ್ದು. ಬಟ್ ಆದರೆ ಅವಳು ಕೂಡ ಆಯಿತು ಮಾಡು ಅಂತೇಳಿ ಒಂದು ಸಪೋರ್ಟ್ ಮಾಡಿದ್ಲು. ನಾನು ಮಾಡಿದ್ದಕ್ಕೆ ಇಷ್ಟಪಟ್ಟು ತಿಂದಳು. ಜಾಸ್ತಿ ಬೇರೆದೇನೇ ಚಪಾತಿ ಅಥವಾ ಪೂರಿ ಏನು ಮಾಡಿದ್ರು ಒಂದು ಇಷ್ಟಪಟ್ಟು ತಿನ್ನೋದಿಲ್ಲ. ಕೆಲವೊಂದು ಐಟಮ್ಸ್ಗಳು ಯಾವಾಗಲೂ ಒಂದೇ ಥರದ್ದೇ ಕೇಳ್ತಾ ಇರ್ತಾಳೆ. ಹಂಗಾಗಿ ಅದೊಂದು ಬೋರು. ದೋಸೆ ಇಡ್ಲಿ ಅಂತ ಮುಟ್ಟೋದೇ ಇಲ್ಲ ನನ್ನ ಮಗಳು. ಹಾಗಾಗಿ ನಾನಿವಾಗ ಚಟ್ನಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಡಲೆ ಒಂದು ಮೂರು ಸ್ಪೂನು, ಮತ್ತು ಹಸಿದು ಕರಿಬೇವು, ಮತ್ತು ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಸ್ವಲ್ಪ ಒಂದು ಎರಡು ಮೂರು ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಮತ್ತು ಉಪ್ಪು ಹಾಕ್ಕೊಂಡು ನಾನಿವಾಗ ಇದನ್ನು ಮಿಕ್ಸಿ ಮಾಡ್ಕೊತೀನಿ. ಮಿಕ್ಸಿನೂ ಕೂಡ ಅದು ಸಹ ಜಾಸ್ತಿ ತರ್ತರ್ಲು ಇರಬಾರ್ದು, ಕರೆಕ್ಟ್ ಒಂದು ಮೀಡಿಯಮ್ ತಿಕ್ನೆಸ್ಸಾಗಿರಬೇಕು, ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಇನ್ನೊಂದು ಶೇಂಗಾ ಬೀಜದ ಏನಾದರೂ ಚಟ್ನಿ ಮಾಡಬೇಕು ಅಂತ ಏನೋ ಅಂತ ಅಂದ್ಕೊಂಡೆ. ಶೇಂಗಾ ಬೀಜ ಚಟ್ನಿ ಅಲ್ಲ ಇದಕ್ಕೆ ಕಾಂಬಿನೇಷನ್ನು, ಕಾಯಿ ಚಟ್ನಿ ಅಂತೆ. ಹಾಗಾಗಿ ನಾನು ಕಾಯಿನೇ ಅತಿ ಹೆಚ್ಚಾಗಿ ಸ್ವಲ್ಪ ಇಬ್ರಿಗಾಗೋಷ್ಟು, ಇಬ್ರಿಗೆ ಮೂವರಿಗಾಗೋಷ್ಟರಲ್ಲಿ ಕಾಯಿ ಜಾಸ್ತಿ ಮುಂದೆ ಮಾಡಿದ್ದೀನಿ. ಕಡಲೆ ಸ್ವಲ್ಪ ಸಪೋರ್ಟಿಗೆ ಇರಲಿ ಟೇಸ್ಟಿಗೆ ಅಂತ ಹೇಳ್ಬಿಟ್ಟು, ಜಾಸ್ತಿ ಕಾಯಿ ಅಂದರೆ ತರ್ ತರ್ಕಲು ಅನಿಸುತ್ತೆ, ಹಂಗಾಗ್ಬಿಟ್ಟು ಸ್ವಲ್ಪ ಕಾಯಿನೂ ಸ್ವಲ್ಪ ಕಡಲೆನೂ ಹಾಕಿದ್ದೀನಿ. ಮೂರು ಸ್ಪೂನು, ಚಿಕ್ಕ ಸ್ಪೂನಲ್ಲಿ ಮೂರು ಸ್ಪೂನ್ ಕಡಲೆ ಹಾಕಿದ್ದೀನಿ. ಇವಾಗ ಚಟ್ನಿ ಏನೋ ರೆಡಿ ಆಗಿದೆ. ಈಗ ಅದನ್ನು ನನ್ನ ಮಗಳಿಗೆ ಸರ್ವ್ ಮಾಡಿಕೊಡ್ಬೇಕು. ನೋಡಿ, ಈ ತಿಕ್ನೆಸ್ಸಲ್ಲಿದ್ದರೆ ಸಾಕು. ನೋಡಿ, ಸೇಮ್ ಬನ್ನು ಬನ್ನೇ ಅಂತಲೇ ಹೇಳ್ಬೋದು, ಆ ಥರ ಇದೆ. ಬನ್ನಿಗಾದರೆ ಮೇಲ್ಗಡೆ ಎಣ್ಣೆ ಎಲ್ಲ ಆಯಿಲೆಲ್ಲ ಹಚ್ಚಿರ್ತಾರಲ್ವ, ಹಂಗಾಗ್ಬಿಟ್ಟು ಅದು ಶೈನಿಂಗ್ ಆಗಿರುತ್ತೆ. ಯಾವ ವ್ಯತ್ಯಾಸದಲ್ಲಿ ಕಂಡುಹಿಡಿಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಅವ್ರು ಹೇಳ್ಕೊಟ್ಟಿದ್ದ ಮೆಥಡಲ್ಲೇ ನಾನು ಮಾಡಿದೆ, ಹಂಗಾಗಿ ಚೆನ್ನಾಗಿ ಬಂದಿದೆ.
ಎಷ್ಟು ಚೆನ್ನಾಗಿ ಬಂದಿದೆಯಲ್ವಾ? ಟೇಸ್ಟ್ ಮಾಡಿ ಹೇಳ್ತೀನಿ.
ತುಂಬ ಚೆನ್ನಾಗಿ ಬಂತು ಅಂತ ನನ್ನ ಮಗಳು ಹೇಳಿದ್ಲು. ಚುಮ್ ಚೆನ್ನಾಗಿದೆ ಅಮ್ಮ, ನಂಗೆ ಇಷ್ಟ ಅಂಥೇಳಿ. ಓನರ್ ಆಂಟಿಯವ್ರಿಗೂ ಎರಡು ಕೊಟ್ವಿ, ಅವರು ಕೂಡ ಟೇಸ್ಟ್ ನೋಡಿ ಹೇಳಿದರು ಚೆನ್ನಾಗಿದೆ ಅಂಥೇಳಿ, ತುಂಬ ಚೆನ್ನಾಗಿದೆ ಅಂತ ಅವರು ಖುಷಿಪಟ್ಟರು. ಇದೇನು ಅಂತ ನಾವು ಫಸ್ಟ್ ನೋಡಿದಾಗ್ಲೇ ಬನ್ನ ಬನ್ನಿದ್ದಂಗಿದ್ದಾವೆ ಅಂತ ಅಂದ್ವಿ ಅಂದ್ಕೊಂಡ್ವಿ ಅಂತನೂ ಅಂತ ಹೇಳಿದರು ಅವರು ಕೂಡ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, love you all.